Cinema ಬಗ್ಗೆ ಹೇಳಿ ಸರ್.
ಸರ್, ಬೇಸಿಕಲಿ ಎಲ್ಲದಕ್ಕೂ ಮೀರಿದ್ದು ಮನುಷ್ಯತ್ವನ ತೋರಿಸಿದ್ದಾರೆ, ಮನುಷ್ಯ ಜಾತಿಯನ್ನು ತೋರಿಸಿದ್ದಾರೆ, ಜಾತೀಯತೆ ಇಟ್ಕೋಬೇಡಿ ಅನ್ನೋದು ತೋರಿಸಿದ್ದಾರೆ. ಮತ್ತು ಪರಭಾಷಿಗರು ಎಲ್ಲ ಆ ಸಿನಿಮಾ ನೋಡಿ, ಈ ಸಿನಿಮಾ ನೋಡಿ ಅಂತಾರೆ. ಬಂದ್ಬಿಟ್ಟು ಕಾಟೇರ ಸಿನಿಮಾ ನೋಡಿ, darshan ಸರ್ ಆ್ಯಕ್ಟಿಂಗ್ ನೋಡಿ ಮೊದಲು, ಅವ್ರು ಯಾವ ಥರ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಪ್ರತಿಯೊಂದು ಸೀನಲ್ಲೂ ಪ್ರತಿಯೊಂದು ಶಾಟಲ್ಲೂ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತಂದರೆ, ಬೇರೆಯವ್ರು ಬಂದು ಈ ಸಿನಿಮಾ ನೋಡಿ. ಮನುಷ್ಯತ್ವ ಅನ್ನೋದು ಬಿಟ್ಟು ಮೀರಿದ ಎಲ್ಲದಕ್ಕೂ ಮನುಷ್ಯತ್ವ ಅನ್ನೋದಿದೆ. ದಯವಿಟ್ಟು ಅದನ್ನು ಕಲ್ತ್ಕೊಳ್ಳಿ ಎಲ್ಲ ಅನ್ನೋದು ಹೇಳ್ತೀನಿ.
ಸಿನಿಮಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಏನೇನು ಇಷ್ಟ ಆಯ್ತು ಸರ್ ಸಿನಿಮಾ?
ಎಲ್ಲ ಸೀನ್ ಇಷ್ಟ ಆಯಿತು, ಎಲ್ಲ ಓಕೆ, ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನೇನು ಇಷ್ಟ ಆಯ್ತು ಸರ್?
ಸ್ಟೋರಿ ಇಷ್ಟ.
ಎಲ್ಲ ಅಲ್ಟಿಮೇಟ್ ಗುರು. ಫೈಟ್ಸ್ ಎಲ್ಲ ಚೆನ್ನಾಗಿದೆ.
ಈ ಸಿನಿಮಾ 19 ಕೋಟಿ ದಾಟಿದೆ ಅಂತಾರೆ, ವರ್ತಿದ್ಯಾ?
ಬರ್ತಿದೆ ಸರ್.
ಎಷ್ಟಾಗ್ಬೋದು?
ಸರ್, ಹೇಗೆ?
ಚೆನ್ನಾಗಿದೆ.
ಸರ್, ಹೇಗೆ?
ಸೂಪರ್.
ಸರ್, ಹೇಗೆ ಸರ್?
ಚೆನ್ನಾಗಿದೆ ಸರ್.
ಸರ್, ಹೇಗೆ?
Super movie.
ಏನೇನು ಇಷ್ಟ ಆಯ್ತು ಸರ್?
ಎಲ್ಲ ಚೆನ್ನಾಗಿ.
ಏನೇನು ಇಷ್ಟ ಆಯ್ತು ಸರ್? ಫೈಟ್,
ಕ್ಲೈಮ್ಯಾಕ್ಸು, ಫೈಟು ಎಲ್ಲ ಸೂಪರ್, ಚೆನ್ನಾಗಿದೆ.
ಸ್ಟೋರಿ ಬಗ್ಗೆ ಹೇಳೋದು.
ಸ್ಟೋರಿ ಏನು ಹೇಳ್ತೀರಾ, ಮಾಮೂಲಿ ಡಿಫ್ರೆಂಟ್ ಸ್ಟೋರಿ, ಡಿಫ್ರೆಂಟಾಗಿ ಮಾಡೋದು.
ಸರ್, ಹೇಗೆ ಅನ್ಸುತ್ತೆ ಸಿನಿಮಾ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್? ಫೈಟ್,
ವಾಸೆ ಇಷ್ಟ ಸರ್.
ಬಸ್ ಹೇಗೆ?
ಸಖತ್ತಾಗಿದೆ ಸರ್. ಜೈ
ಚೆನ್ನಾಗಿದೆ ಜೈ dboss.
Madam ಹೇಗೆ?
ಪೈಸಾ ವಸೂಲ್.
ಚೆನ್ನಾಗಿದೆ.
ಫಾರ್ಮಾ ಸ್ಟೋರಿ ಹೇಗೆ?
ಸೂಪರ್ ಸೂಪರ್, ಚೆನ್ನಾಗಿದೆ.
ಇದು ತುಂಬ ದಿವಸ ಆಗಿತ್ತು ಈ ಥರ ಒಂದು ಕನ್ನಡ ಸಿನಿಮಾ ಬಂದು.
darshan ಮೂವಿ ಇದೆ ಫಸ್ಟ್, ಚೆನ್ನಾಗಿದೆ.
ಚೆನ್ನಾಗಿತ್ತು.
ನಾನು ನೋಡಿದೆ ಸರ್.
ಏನು ಹೇಗೆ ಅನ್ಸುತ್ತೆ?
ಎವರೇಜ್.
darshan ಅವ್ರ ಆ್ಯಕ್ಟಿಂಗು?
darshan ಆ್ಯಕ್ಟಿಂಗ್ ಚೆನ್ನಾಗೈತೆ ಸರ್. ಹೀರೋಯಿನ್ ಇನ್ನೂ ಆ್ಯಕ್ಟಿಂಗ್ ಕಲಿಬೇಕು, ಅಷ್ಟೊಂದಿಲ್ಲ.
ಬೇರೆ ಏನು ಇಷ್ಟ ಆಯ್ತು ಸರ್ ಸಿನಿಮಾ?
ಫಿಲಮ್ ಎಲ್ಲ ಬಗ್ಗೆ ಹೇಳೋರೆ, ಅದೆಲ್ಲ ಜಾತಿ ಬಗ್ಗೆ, ರೈತರ ಬಗ್ಗೆ ಎಲ್ಲ ಹೇಳೋರು, ಅದು ಚೆನ್ನಾಗಿತ್ತು ಸರ್.
ಚೆನ್ನಾಗಿದೆ ಸರ್.
ಚೆನ್ನಾಗಿತ್ತಾ? ಏನು ಇಷ್ಟ ಆಯ್ತು ಮೇಡಮ್? ಸರ್, ನೀವು ಹೇಳಿ.
ಸರ್, ಒಳ್ಳೆ ಸ್ಟೋರಿ. ಸೊ ಇಂಥ ಫಿಲಮು ಇನ್ನೂ ಬರಬೇಕು. ಜಾಸ್ತಿ ಬಿಲ್ಡಪ್ ಇಲ್ಲದೆ ಸ್ಟೋರಿ ಕಡೆಗೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಸೊ ಇಂಥ ಫಿಲಮು ಕನ್ನಡ ಇಂಡಸ್ಟ್ರಿಲಿ ತುಂಬ ಬರಬೇಕು. ಸೊ ಒಳ್ಳೇದಾಗಲಿ ಸರ್ ಕನ್ನಡ.
ಪರ್ಫಾರ್ಮೆನ್ಸು ಮತ್ತು ಫೈಟ್ಸ್ ಎಲ್ಲ ಹೆಂಗಿದೆ
ಸರ್? ತುಂಬ ಚೆನ್ನಾಗಿದೆ. ಒಂಥರ different kind of performance, different fighting. So ಇಂಥದ್ದು ಇನ್ನೂ ತುಂಬ ಜಾಸ್ತಿ ಬರ್ಬೇಕು ಸರ್ ಕನ್ನಡ ಇಂಡಸ್ಟ್ರಿಗೆ. ಒಳ್ಳೇದಾಗಲಿ.
ಮಹಾಲಕ್ಷ್ಮಿ ಮಗಳು ಡೆಬ್ಯೂ ಮಾಡೋರು ಆ್ಯಕ್ಟಿಂಗ್ ಎಲ್ಲ ಹೆಂಗೆ ಬಂದಿದೆ ಸರ್?
ಸರ್, ಚೆನ್ನಾಗಿ ಮಾಡಿದ್ದಾರೆ. ಅದು ಡೆಬ್ಯೂ ಫಿಲಮ್ ಅಂತ ಗೊತ್ತಾಗಲ್ಲ. ಒಳ್ಳೆ ಆ್ಯಕ್ಟಿಂಗ್ ಸರ್, ಚೆನ್ನಾಗಿ ಮಾಡಿದ್ದಾರೆ.
ಇದು 19 ಕೋಟಿ ಪ್ಲಸ್ ಮಾಡಿದೆ ಫಸ್ಟ್ನೇ ದಿವಸ. ಮೂವಿ ವರ್ತಿದ್ಯಾ? ಹೆಂಗಿದೆ ಮೂವಿ?
ಇಲ್ಲ ಸರ್, ತುಂಬ ವರ್ತಿದೆ ಮೂವಿ. ಸೊ ನಾವು ಕೊಡೋ ಅಮೌಂಟ್ಗೆ ತುಂಬ ವರ್ತಿದೆ. ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ನೋಡೋ ಮೂವಿ.
ಇದು ನಿಮ್ಮ ಪ್ರಕಾರ ಬಾಕ್ಸ್ ಆಫೀಸ್ ಎಷ್ಟಾಗ್ಬೋದು?
ಬಾಕ್ಸ್ ಆಫೀಸ್ ಕಲೆಕ್ಷನ್ ತುಂಬ ಚೆನ್ನಾಗಾಗುತ್ತೆ ಸರ್. ಎಷ್ಟಂತ ನಂಬರ್ಸ್ ಹೇಳೋಕ್ಕಾಗಲ್ಲ. ತುಂಬ ಒಳ್ಳೆ ಕಲೆಕ್ಷನ್ ಮಾಡುತ್ತೆ sir. Thank you sir.